Good morning sir. ಇದು 5 ಎಕರೆ ಇರುವಂಥ ಜಾಗ ಇದು. ಎಲ್ಲ ಅಡಿಕೆ ಗಿಡ ಎಲ್ಲ ಫಲ ಸ್ಟಾರ್ಟ್ ಆಗಿದೆ. ಪಪ್ಪಾಯ ಹಾಕಿದ್ದಾರೆ ಒಳಗಡೆ. ಅಡಿಕೆ ಗಿಡ ಅಂತೂ ಸೂಪರಾಗಿದೆ ನೋಡಿ. ಬುಡ ಏನು ರೈಟ್ ಏನು ಹೆಂಗಿದೆ. ಬಾರ್ಡ್ರಲ್ಲೆಲ್ಲ ಸುತ್ತ ತೆಂಗು ಹಾಕಿದ್ದಾರೆ. ಒಳಗಡೆ ಎಲ್ಲ ಪಪ್ಪಾಯ ಇದೆ. 5 ಎಕರೆ ಪೇಪರು, ಒಂದು ಚಿಲ್ಲರೆ ಕರಾವು. ಅಣ್ಣ, ಎಲ್ಲ ಫುಲ್ ಅಡಿಕೆ ಇದೆ ಸರ್. ಅಡಿಕೆ ಅಂತ ನೋಡಿ ಏನು ಸೂಪರಾಗಿದೆ. ಅಡಿಕೆ ಅಂತೂ ಸೂಪರ್ ಆಗಿದೆ. ಈ ಕಡೆ 5 ಎಕರೆ ಪೇಪರು, 1 ಎಕರೆ ಕರಾವು. ಇದರಲ್ಲಿ ಎರಡು ಬೋರ್ಗಲ್ಲು. ಮಳವಳ್ಳಿಯಿಂದ 15 ಕಿಲೋಮೀಟ್ರು.
12, 12.
ಮಳವಳ್ಳಿಯಿಂದ 15 ಕಿಲೋಮೀಟ್ರು, ಊರಿಂದ ಅರ್ಧ ಕಿಲೋಮೀಟ್ರು. ಜಾಗ ಮಾತ್ರ ಸೂಪರ್ ಆಗಿದೆ ನೋಡಿ. ಅಡಕ ಎಲ್ಲ ಫಲ ಸ್ಟಾರ್ಟ್ ಆಯ್ತೈತೆ. ಅಡಿಕೆ ನೋಡಿ ಏನು ರೀತಿ ಗಿಡ ಇದೆ. 6 ಎಕರೆಲ್ಲೂ ಅಡಿಕೆ ಗಿಡ ಇದೆ. ಈ ರೀತಿ ಇರೋಂಥ ಗಿಡ. ಒಳ್ಳೆ ಜಾಗ ಅಂತೂ ಸೂಪರ್ ಆಗಿದೆ ನೋಡಿ. ಬೆಂಗಳೂರಿಂದ 115 ಕಿಲೋಮೀಟರ್ ಲ್ಯಾಂಡ್ಗೆ. ಇನ್ನೂ ರೇಟು ಫಿಕ್ಸ್ ಆಗಿಲ್ಲ. ಓನರ್ ಹತ್ರ ಕೇಳ್ಬಿಟ್ಟು ಹೇಳ್ತೀವಿ. ಎರಡು ಬೋರ್ಗಲ್ಲಂತೂ ಒಳ್ಳೆ ನೀರಿದೆ. 3-3 ಇಂಚ್ ನೀರಿದೆ ಬೋರ್ಗಲ್ಲು. ಎಲ್ಲ ಲಿಫ್ಟಿಕೇಶನ್ ಮಾಡಿದ್ದಾರೆ. ಎಲ್ಲ ಲೀಗಲ್ ಡಾಕ್ಯುಮೆಂಟು. 5 ಎಕರೆ ಪೇಪರು, ಒಂದು ಚಿಲ್ಲರೆ ಕರಾವು. ಮತ್ತು ಹಣ್ಣಿನ ಗಿಡ, ಬೇರೆ ಬೇರೆ ಹಣ್ಣಿನ ಗಿಡಗಳೆಲ್ಲ ಹಾಕೊಂಡಿದ್ದಾರೆ ಒಳಗಡೆ ಎಲ್ಲ. ಸಪೋಟ, ಮಾವಿನ ಗಿಡ, ಸೀಬೆ ಗಿಡ, ಹಲಸಿನ ಗಿಡ ಎಲ್ಲ ಇರೋಂಥ ಜಾಗ ಇದು. ರೈಟ್ ಅಂತೂ ಫಿಕ್ಸ್ ಆಗಿಲ್ಲ ನೋಡಿ. ಎಲ್ಲ ಒಂಬಳ ಸ್ಟಾರ್ಟ್ ಆಗಿದೆ. 6 ಎಕರೆ ಚಿಲ್ಲರಲ್ವ ಫಲ ಬರ್ತಿರೋಂಥ ಗಿಡ ಇದು.
ಪಾಪ ಆಯ್ತು.
ಬೆಂಗಳೂರಿಂದ 115 ಕಿಲೋಮೀಟ್ರ್ ಲ್ಯಾಂಡ್ಗೆನೆ. ನೋಡಿ, ಲೈನಿಂಗ್ ಏನು ಸೂಪರ್ ಮಾಡಿದ್ದಾರೆ ನೋಡಿ.